ಆದೇಶವನ್ನು ಕರೆಕ್ಟ್ ಅದ, ಈ ಚೌಕಶಿ ಆಗಬೇಕು. All are equal before the law ಅಂತ ಹೇಳ್ಕೊಂಡು ಈ ಎನ್ಕ್ವೈರಿ ಆಗಬೇಕು. ಮತ್ತು ಸನ್ಮಾನೀಯ ಗವರ್ನರ್ ಅವರ ಆದೇಶವನ್ನು ಅಪ್ಹೆಲ್ಡ್ ಹೇಳಿ ಆ ಚೌಕಶಿ ಆಗಬೇಕಂತ ಆದೇಶ ಮಾಡಿದ್ದಾರೆ. ನಾವು ಒತ್ತಾಯ ಮಾಡ್ತೇವೆ ಏನಂದರೆ, ಇಮಿಡಿಯೇಟ್ಲಿ ಸನ್ಮಾನೀಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಯಾಕೆ ಕೊಡಬೇಕಂದ್ರೆ ಅವರು ಮನೆಯವರು ಅದ್ರ ಇನ್ವಾಲ್ವ್ ಆಗಿದ್ದರು. ನೀವು ಮುಖ್ಯಮಂತ್ರಿ ಇದ್ದಾಗ ಈ ಚೌಕಶಿಯನ್ನು ಆಗಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಪರಂಪರೆಯನುಸಾರ ನಿಕ್ಷೇಪವಾಗಿ ಚೌಕಶಿ ಆಗಿದ್ಮೇಲೆ ತಕ್ಷಣ ಆಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಹೈಕೋರ್ಟ್ ಆಫ್ ಕರ್ನಾಟಕ ಒಂದು ತೀರ್ಪು ಕೊಟ್ಟಿದೆ. ಕಳೆದ ಎರಡು ತಿಂಗಳಿಂದ ಈ ನಡೆಯುವಂಥ ಈ ಹೋರಾಟ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ನಮ್ಮ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೆದಂತಹ ಭ್ರಷ್ಟಾಚಾರ ಮೂಡ ಹಗರಣ ಸಿದ್ದರಾಮಯ್ಯ ಮೇಲೆ ಆರೋಪ ಆಗಿದೆ. ಅದನ್ನು ವಿರೋಧವಾಗಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿತ್ತು ಮೈಸೂರವರಿಗೆ. ಆ ಪಾದಯಾತ್ರೆ ನಂತರ ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋರಾಟ ನಡೆದು ಇಂದು ಹೈಕೋರ್ಟ್ ಒಂದು ತೀರ್ಪು ಕೊಟ್ಟಿದೆ. ಸಿದ್ದರಾಮಯ್ಯ ಅವರು ಮಾಡಿದಂಥ ತಪ್ಪಿಗೆ ಇದರಲ್ಲಿ ಒಂದು ತಪ್ಪಾಗಿದೆ ಅಂತ ಹೇಳಿ ಹೈಕೋರ್ಟ್ ತೀರ್ಮಾನ ಕೊಟ್ಟಿದೆ. ಆದ ಕಾರಣ ಬಿ ಜೆ ಪಿಯ ಎಲ್ಲ ಪದಾಧಿಕಾರಿಗಳು ಒಂದೇ, ಎಲ್ಲರಿಗೂ ಒಂದೇ ನ್ಯಾಯಬದ್ಧವಾಗಿರುವುದರಿಂದ ಅವ್ರು ರಾಜೀನಾಮೆ ಕೊಡಬೇಕಂತೇಳಿ ಡಿಮಾಂಡ್ ಇದೆ ನಮಗೆ.